ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಬೇಕಾಗಿರುವಂತಹ, ಅದು ಎಸ್ಪೆಷಲಿ ಮನೆಯಲ್ಲಿ ಮಾತಾಡಬೇಕಾದ್ರೆ ನಾವು ಬಳಸುವಂತಹ ಸೆಂಟೆನ್ಸ್ಗಳು ಯಾವ್ಯಾವುದು, ಇದು ಎಷ್ಟೋ ಜನರಿಗೆ ಗೊತ್ತೇ ಇರುವುದಿಲ್ಲ. ಸೊ ಸಾಮಾನ್ಯವಾಗಿ ನಾವು ಸೆಂಟೆನ್ಸ್ ಮಾತಾಡಬೇಕಾದ್ರೆ ಮನೆಯಲ್ಲಿ ನಾವು ಮಾತು ಕಲ್ತದ್ದೆಲ್ಲಿ, ಕನ್ನಡನಾದ್ರೂ ನಾವು ಕಲ್ತದ್ದೆಲ್ಲಿ? ಮನೆಯಲ್ಲಿ. ಸೊ ಮನೆಯಲ್ಲಿ ನಾವು ಸರಿಯಾಗಿ ಮನೆಯಲ್ಲಿ ಮಾತಾಡುವಂತಹ ಸೆಂಟೆನ್ಸ್ಗಳನ್ನು ನಮಗೆ ಮಾಡಲಿಕ್ಕೆ ಆದರೆ, ಅಂದರೆ ನಮಗೆ ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಬಂತು ಅಂತ ಹೇಳಿದ್ರೆ ನಾವು ಬೇರೆ ಸೆಂಟೆನ್ಸ್ಗಳನ್ನು ಈಸಿಯಾಗಿ ನಾವು ಕಲಿಬೋದು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ಮಾತಾಡುವ ಸೆಂಟೆನ್ಸ್ಗಳು, ಅದು ಮನೆಯಲ್ಲಿ ಮಾತಾಡಲಿಕ್ಕೆ ಏನು ಟಾಪಿಕ್ ಇರುತ್ತೆ, ಮನೆಯಲ್ಲಿ ಮಾತಾಡುವಂಥ ಟಾಪಿಕ್ಗಳೇನು, ಇಲ್ಲಿ ಒಂದಷ್ಟು ಟಾಪಿಕ್ಗಳು, 10 ಟಾಪಿಕ್ಗಳಿದ್ದಾವೆ. ಇದರಲ್ಲಿ ಮನೆಯಲ್ಲಿ ಮಾತಾಡುವಂತಹ ಸೆಂಟೆನ್ಸ್ಗಳು, ಈ ಟಾಪಿಕ್ನಲ್ಲಿ ನಾವು ಸೆಂಟೆನ್ಸ್ ಹೆಂಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಬಹಳ ಇಂಪಾರ್ಟೆಂಟ್ ವಿಡಿಯೋ ಇದು. ಇದರಲ್ಲಿ ಸುಮಾರು ಒಂದು 30-40 ಸೆಂಟೆನ್ಸ್ಗಳು ನೀವು ಮನೇಲಿ ಯೂಸ್ ಮಾಡುವಂಥದ್ದು ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು, ಅದನ್ನು ನೀವು ಯೂಸ್ ಮಾಡ್ಬೋದು. ಓಕೆ, ಸೊ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ಈಗಲೇ, ಯಾಕೆಂದರೆ I hope ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಕೊನೆವರೆಗೆ ನೋಡಿದ್ರೆ. ಓಕೆ, ಹಾಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, ಎಸ್ಪೆಷಲಿ. ಓಕೆ, ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಯಾಕೆಂದರೆ ತುಂಬ ಜನ ಇಷ್ಟ ಆಗುತ್ತೆ ವಿಡಿಯೋ, ಬಟ್ ಲೈಕ್ ಮಾಡೋದಿಲ್ಲ. ಲೈಕ್ ಮಾಡಿದ್ರೆ ನಮಗೆ ಪ್ರೋತ್ಸಾಹ. ಓಕೆ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಥವಾ ನಿಮಗೆ ಮನೆಯಲ್ಲಿ ಮಾತಾಡುವಂಥ ಸೆಂಟೆನ್ಸ್ಗಳು, ಸರ್ ಇದಕ್ಕೆ ನಾನು ಹೇಗೆ ಹೇಳಬೇಕು, ಇದನ್ನು ಹೇಗೆ ಹೇಳೋದು, ಕನ್ನಡದಲ್ಲಿ ಹೇಗೆ ಹೇಳೋದು, ನೀವು ಒಂದು 10-15 ಸೆಂಟೆನ್ಸನ್ನು ಲಿಸ್ಟ್ ಮಾಡಿ ನನಗೆ ಕನ್ನಡದಲ್ಲಿ ಹಾಕಿ ಕಮೆಂಟಲ್ಲಿ, ನಾನು ಅದಕ್ಕೆ ಇಂಗ್ಲೀಷಲ್ಲಿ ನಿಮಗೆ ಟ್ರಾನ್ಸ್ಲೇಟ್ ಮಾಡ್ತೀನಿ. Right, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು, ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಈಗ ಮನೆಯಲ್ಲಿ ಮಾತಾಡುವಂತಹ ಟಾಪಿಕ್ಸ್ ಏನು? ಸುಮ್ಮನೆ ಸೆಂಟೆನ್ಸ್ ಮಾತಾಡ್ಲಿಕ್ಕೆ ರ್ಯಾಂಡಮ್ ಆಗಿ ಮಾತಾಡ್ಲಿಕ್ಕಾಗುತ್ತಾ? ಇಲ್ಲ, ಟಾಪಿಕ್ಸ್ ಬೇಕು. ಮನೆಯಲ್ಲಿ ಮಾತಾಡುವಂತಹ ಟಾಪಿಕ್ಗಳು ಯಾವುದು, ಮನೆಯಲ್ಲಿ ಯಾವ ವಿಷಯದ ಬಗ್ಗೆ ನಾವು ಸಾಮಾನ್ಯವಾಗಿ ಮಾತಾಡ್ತೀವಿ? ಫಸ್ಟ್ ನೋಡೋಣ, getting ready in the morning. Getting ready in the morning. Okay, ಬೆಳಗ್ಗೆ ಯಾವುದಕ್ಕಾದ್ರೂ ರೆಡಿ ಆಗೋದು ಅಂದರೆ ನಾವು ಸ್ಕೂಲಿಗೆ ಹೋಗಿ ರೆಡಿ ಆಗೋದು, ಅಥವಾ ಕಾಲೇಜಿಗೆ ಹೋಗ್ಲಿಕ್ಕೆ, ಅಥವಾ ಕೆಲಸಕ್ಕೆ ಹೋಗ್ಲಿಕ್ಕೆ, ಅಥವಾ ಇನ್ನೇನೋ ಎಲ್ಲೋ ಹೋಗ್ಲಿಕ್ಕೆ ರೆಡಿ ಆಗೋದು, ಅದ್ರ ಬಗ್ಗೆ ಮಾತಾಡ್ಬೋದು, ರೈಟ್? ಅದ್ರ ಬಗ್ಗೆ ಒಂದು ಸೆಂಟೆನ್ಸ್ ನೋಡ್ಬೋದು. Cleaning and organisation. Cleaning, clean ಮಾಡೋದು, ಮನೆ ಕ್ಲೀನ್ ಮಾಡೋದು, ಏನು ಕ್ಲೀನ್ ಮಾಡಬೇಕು, ಎತ್ತ ಕ್ಲೀನ್ ಮಾಡಬೇಕು, ಅಮ್ಮ ಏನೋ ಹೇಳ್ತಾಳೆ, ಅಪ್ಪ ಏನೋ ಹೇಳ್ತಾರೆ, ರೈಟ್? ಸೊ ಅದ್ರ ಬಗ್ಗೆ ನಾವು ಸೆಂಟೆನ್ಸ್ ಮಾತಾಡ್ಬೋದು. ಪ್ರಶ್ನೆ ಉತ್ತರ ಆಗ್ಬೋದು ಅಥವಾ ಬರೀ ಸೆಂಟೆನ್ಸ್ ಆಗ್ಬೋದು. ಕಮ್ಯುನಿಕೇಷನ್ ಆ್ಯಂಡ್ ಟೆಕ್ನಾಲಜಿ, ಮನೆಯಲ್ಲಿ ಸಂಪರ್ಕ ಮತ್ತು ತಂತ್ರಜ್ಞಾನ. ಕಮ್ಯುನಿಕೇಷನ್ ಅಂದರೆ ಫೋನ್, TV ಅಥವಾ ಟೆಕ್ನಾಲಜಿ ಏನು, TV, phone, mobile, ಅದು ಇದು ಎಲ್ಲ ಎಲ್ಲ ಸೇರುತ್ತೆ. ಓಕೆ, ಅದಕ್ಕೆ ಸಂಬಂಧಪಟ್ಟಂತಹ ಟಾಪಿಕ್. ಆಮೇಲೆ cooking and kitchen. Cooking and kitchen ಅಂದರೆ ಅಡುಗೆ ಮನೆಯಲ್ಲಿ ಮಾತಾಡುವಂತಹ, ಅಡುಗೆ ಮನೆ ಸಂಬಂಧಪಟ್ಟ ವಿಷಯಗಳನ್ನು ಅಥವಾ ಪ್ರಶ್ನೆ ಉತ್ತರಗಳನ್ನು ಮಾತಾಡೋದು. ಗ್ರೋಸರಿ ಶಾಪಿಂಗ್. ಗ್ರೋಸರಿ ಶಾಪಿಂಗ್, ದಿನಸಿ ಸಾಮಾನನ್ನು ಶಾಪಿಂಗ್ ಮಾಡೋದು, ಅದು ಅಂಗಡಿಗೆ ಹೋಗಿ ತರಿಸೋದು, ಅಂಗಡಿಗೆ ಹೋಗಿ ನಾವು ಪರ್ಚೇಸ್ ಮಾಡೋದು ಅಥವಾ ಆನ್ಲೈನಲ್ಲಿ ತರಿಸೋದು. Family time and conversations. Family time, family ಜೊತೆ ಸಮಯ ಕಳಿಬೇಕಾದ್ರೆ ಏನು ಮಾತಾಡ್ಬೋದು.
ಓಕೆ, ಮ್ಯಾನೇಜಿಂಗ್ ಫೈನಾನ್ಸಸ್, ಹಣದ ವ್ಯವಹಾರ, ಮ್ಯಾನೇಜಿಂಗ್ ಫೈನಾನ್ಸ್, ಫೈನಾನ್ಸನ್ನು ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತು ನಮ್ಮಲ್ಲಿ. ಓಕೆ, ಡೀಲಿಂಗ್ ವಿತ್ ಪೆಟ್ಸ್, ಮನೇಲಿ ಯಾವುದಾದ್ರೂ ಪೆಟ್ಸ್ ಇದ್ದರೆ, ಮನೇಲಿ ಯಾವುದಾದ್ರೂ ಸಾಕು ಪ್ರಾಣಿಗಳಿದ್ರೆ ಅದರ ಬಗ್ಗೆ ಏನು ನಾವು ಮಾತಾಡ್ಬೋದು. ಹೆಲ್ತ್ ಆ್ಯಂಡ್ ವೆಲ್ನೆಸ್, ಆರೋಗ್ಯದ ಬಗ್ಗೆ ನಾವು ಹೇಗೆ ಏನು ಮಾತಾಡ್ಬೋದು ಮನೆಯಲ್ಲಿ. ಗಾರ್ಡನಿಂಗ್ ಅಂದರೆ ತೋಟಗಾರಿಕೆ. ಓಕೆ, ಸೊ ಇದು ಕಾಮನ್ ಟಾಪಿಕ್ಸ್ ನಾನು ತೊಗೊಂಡಿರೋದು, ಇನ್ನೂ ಬಹಳಷ್ಟು ಇದಾವೆ, ಇಲ್ಲ ಅಂತಿಲ್ಲ, ಬಟ್ ಅಟ್ಲೀಸ್ಟ್ ಇದ್ರ ಬಗ್ಗೆ ನಾವು ಫೋಕಸ್ ಮಾಡಿದ್ರೆ ನಮಗೆ ಒಂದು ಪ್ಯಾಟರ್ನ್ ಸಿಗುತ್ತೆ ಮಾತಾಡಲಿಕ್ಕೆ ಅಲ್ವಾ. ಸೊ ಫಸ್ಟ್ ಟಾಪಿಕ್ ಏನು? Getting ready in the morning. Okay, getting ready in the morning, ಇದರಲ್ಲಿ ಒಂದು 10 ಸೆಂಟೆನ್ಸ್ಗಳನ್ನು ನಾವು ಟ್ರೈ ಮಾಡೋಣ. ಓಕೆ, ಸೊ 10 ಸೆಂಟೆನ್ಸ್ ಏನೇನು ಹೇಳ್ಬೋದು ಅನ್ನೋದನ್ನು, it might be question or it can be a sentence. Okay, so first ನೋಡಿ, ಫಸ್ಟ್ ಗೆಟಿಂಗ್ ರೆಡಿ ಅಥವಾ ಬೇಗ ಎದ್ದೇಳಲಿಕ್ಕೆ ಹೇಳೋದು. Wake up, it's time to get ready for school. ನಿಮ್ಮ ಪೇರೆಂಟ್ಸ್ ಇರೋರು ನಿಮ್ಮ ಮಕ್ಕಳಿಗೆ ಹೇಳೋದು ಇದು ಹೇಗೆ? ವೇಕ್ ಅಪ್, ಮಕ್ಕಳೇ ಎದ್ದೇಳಿ, wake up, it's time to get ready for school. ಸ್ಕೂಲಿಗೆ ಹೋಗ್ಲಿಕ್ಕೆ ಟೈಮ್ ಆಯಿತು, ಎಲ್ಲರೂ ಎದ್ದೇಳಿ. ಓಕೆ, ಅಥವಾ ನೀವು ದೊಡ್ಡವರಿದ್ರೆ, ಮಕ್ಕಳಿರೋರಾದರೆ, ನೀವು I mean ಮಕ್ಕಳಿರೋರಾದರೆ ಪೇರೆಂಟ್ಸ್ ಮಕ್ಕಳಿಗೆ ಹೇಳ್ಬೋದು ಇದನ್ನು, ಅಥವಾ ಮಕ್ಕಳು ದೊಡ್ಡ ಮಕ್ಕಳಿದ್ರೆ ಚಿಕ್ಕ ಮಕ್ಕಳಿಗೆ ಅವರು ಹೇಳ್ಬೋದು. Right, wake up, it's time to get ready for school. ಅಣ್ಣಂದ್ರು ಅಕ್ಕಂದ್ರಿದ್ರೆ ತಂಗಿಯಂದ್ರಿಗೆ ಮಕ್ಕಳಿಗೆ ಹೇಳ್ಬೋದು. ಓಕೆ, ಸೊ ನೋಡಿ, wake up, it's time to get ready for school. Wake up ಎಲ್ಲ ಸಿಂಪಲ್ ಪ್ರೆಸೆಂಟಲ್ಲಿ ಇರುತ್ತೆ ನೋಡಿ. Right, okay, don't forget to brush your teeth. ಅಮ್ಮ ಅಥವಾ ಅಪ್ಪ ಮಕ್ಕಳಿಗೆ ಹೇಳೋದಾದ್ರೆ don't forget to brush your teeth. ಯಾಕೆಂದ್ರೆ ಮಕ್ಕಳು ಎದ್ದ ತಕ್ಷಣ ಬೆಳಗ್ಗೆ ಬ್ರಷ್ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಓಕೆ, ಸೊ ಅವ್ರವ್ರ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತಾರೆ, ಬಟ್ ಆವಾಗ ಪೇರೆಂಟ್ಸ್ ಎಲ್ಲ don't forget to brush your teeth, don't forget, ನೀನು ಹಲ್ಲು ಉಜ್ಜೋಕೆ ಮರಿಬೇಡ. ಓಕೆ, ನೆಕ್ಸ್ಟ್ ನೋಡೋಣ. Have you picked out your clothes for today? Have you picked out your clothes for today ಅಂದರೆ ಇವತ್ತು ಹಾಕೊಳ್ಳೋಕೆ ಬಟ್ಟೆ ತೊಗೊಂಡಿದ್ಯಾ? Have you picked out, pick ಮಾಡ್ಕೊಂಡಿದ್ಯಾ, ಸೆಲೆಕ್ಟ್ ಮಾಡ್ಕೊಂಡಿದ್ಯಾ, ಆಯ್ಕೆ ಮಾಡ್ಕೊಂಡಿದ್ಯಾ? Your clothes for today, ಇವತ್ತಿನ ದಿನಕ್ಕೆ ನೀನು ಕ್ಲೋತ್ಸನ್ನು, ಬಟ್ಟೆನ ಆಯ್ಕೆ ಮಾಡ್ಕೊಂಡಿದ್ಯಾ, ಸೆಲೆಕ್ಟ್ ಮಾಡ್ಕೊಂಡಿದ್ಯಾ? Okay, did you remember to set alarm last night? Okay, ಮಕ್ಕಳು ಬೇಗ ಅಥವಾ ಲೇಟಾಗಿ ಎದ್ದೇಳ್ತಾರೆ, ಯಾಕೆ ಲೇಟ್ ಆಯಿತು, ಅಲಾರ್ಮ್ ಕೂಗಲಿಲ್ಲ. ಓಕೆ, ಸೊ ಅದಕ್ಕೆ ಪ್ರಶ್ನೆ ಕೇಳೋದೇನು? Did you remember to set alarm last night? So ಇವೆಲ್ಲ ಕಾಮನ್ ಸೆಂಟೆನ್ಸಸ್ ನಮ್ಮ ಮನೇಲಿ ಮಾತಾಡುವಂಥದ್ದೇ ಅಲ್ವಾ. ಸೊ ಅದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅನ್ನೋದನ್ನು ನೀವು ಕರೆಕ್ಟಾಗಿ ತಿಳ್ಕೋಬೇಕು. Did you remember to set your alarm last night? ನಿನ್ನೆ ಅಲಾರ್ಮ್ ಸೆಟ್ ಮಾಡಲಿಕ್ಕೆ ನೀನು ನೆನಪಿಸ್ಕೊಂಡ್ಯಾ? ರಿಮೆಂಬರ್, ನೆನಪಿಸಿಕೊಳ್ಳು, ಟು ಸೆಟ್ ಅಲಾರ್ಮ್ ಸೆಟ್ ಮಾಡಲಿಕ್ಕೆ, your alarm last night, ಕಳೆದ ರಾತ್ರಿ. ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. Make sure you eat breakfast before you go. ಕೆಲವು ಮಕ್ಕಳು ತಿಂಡಿ ತಿನ್ನೋದೇ ಇಲ್ಲ, ಹಾಗೆ ಹೊರಟ್ಬಿಡ್ತಾರೆ. ಓಕೆ, ಪೇರೆಂಟ್ಸ್ ಅವಾಗ ಹೇಳೋದು ಮೇಕ್ ಶ್ಯೂರ್, ಖಾತರಿಪಡಿಸಿಕೋ, ಮೇಕ್ ಶ್ಯೂರ್ ತಿಂಡಿ ತಿಂದು ಖಂಡಿತ ತಿಂಡಿ ತಿಂದ್ಬಿಟ್ಟೆ ನೀನು ಹೋಗಬೇಕು ಅನ್ನೋ ಮೀನಿಂಗ್ ಬರುತ್ತೆ ಇದು. ಮೇಕ್ ಶ್ಯೂರ್, ಖಾತರಿಪಡಿಸು, you eat breakfast before you go. ಹೋಗೋದಕ್ಕಿಂತ ಮುಂಚೆ ನೀನು ತಿಂಡಿ ತಿಂತೀಯಾ ಅನ್ನೋದನ್ನ ನೀನು ಗ್ಯಾರಂಟಿ ಮಾಡ್ಕೋ, ತಿಂಡಿ ತಿಂದು ಹೋಗು ಅನ್ನೋ ಮೀನಿಂಗ್ ಬರುತ್ತೆ ಅದು. We need to leave in 10 minutes. ಎಲ್ಲ ಬೇಗ ಹೊರಡಿ, ನಾವು 10 ನಿಮಿಷದಲ್ಲಿ ಹೊರಡಬೇಕು ನಮಗೆ. We need to leave in, leave ಅಂದರೆ ಹೊರಡಬೇಕು ಅಥವಾ ಬಿಡಬೇಕು, ಇನ್ 10 ಮಿನಿಟ್ಸ್, 10 ನಿಮಿಷದಲ್ಲಿ ಹೊರಡಬೇಕಿಲ್ಲ ಅಂದರೆ ಲೇಟ್ ಆಗುತ್ತೆ. Have you seen my wallet? Have you seen my wallet? ನನ್ನ ವಾಲೆಟ್ ನೋಡಿದ್ರ? ವಾಲೆಟ್ ಅಂದರೆ ಏನಿಲ್ಲ, ಪರ್ಸ್, ದುಡ್ಡು ಹಾಕೋ ಪರ್ಸ್. ಓಕೆ, ನನ್ನ ಪರ್ಸ್ ಯಾರಾದರೂ ನೋಡಿದ್ರಾ? ನನ್ನ ವಾಲೆಟ್ ಯಾರಾದರೂ ನೋಡಿದ್ರಾ? Have you seen, ನೋಡಿದೀರಾ, ನೋಡಿದ್ರಾ ಅಂದ್ರೆ ನೋಡಿದೀರಾ.
Do you need help with your tie? ಮಕ್ಕಳು ಟೈ ಕಟ್ತಾ ಇರ್ತಾರೆ, ಅವಾಗ ಪೇರೆಂಟ್ಸ್ ಆದವ್ರು ಕೇಳ್ಬೋದು ಅಥವಾ ಎಲ್ಡರ್ಸ್ ಆದವ್ರು ಕೇಳ್ಬೋದು. Do you need help with your tie? Tie ಕಟ್ಟಲಿಕ್ಕೆ ನಾನು ಹೆಲ್ಪ್ ಮಾಡ್ಬೇಕಾ ನಿಮಗೆ? ಹೆಲ್ಪ್ ಬೇಕಾ ನಿನಗೆ? ಓಕೆ, ನೆಕ್ಸ್ಟ್ ನೋಡಿ, I can't find my shoes, have you seen them? I can't find my shoes, have you seen them? ನಾನು ಶೂಸ್ ಹುಡುಕ್ತಾ ಇದ್ದೀನಿ, ಶೂ ಸಿಗ್ತಾ ಇಲ್ಲ, ನೀವೇನಾದರೂ ನೋಡಿದ್ರಾ? ಓಕೆ, ನೀವೇನಾದರೂ ನೋಡಿದ್ರಾ? ನಾನು ಶೂ ಹುಡುಕ್ತಾ ಇದ್ದೀನಿ, ನೀವೇನಾದರೂ ನೋಡಿದ್ರಾ? ರೈಟ್, ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. Remember to lock the door on your way out. Remember to lock the door on your way out ಅಂದರೆ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಬಾಗಿಲು ಹಾಕೋದನ್ನ ಮರಿಬೇಡಿ, ಬಾಗಿಲು ಹಾಕೋದನ್ನ, ಲಾಕ್ ಮಾಡೋದನ್ನ ನೆನಪಿಸ್ಕೊಳ್ಳಿ. ಸೊ ರಿಮೆಂಬರ್, ನೆನಪಿಸ್ಕೊಳ್ಳಿ ಅಂದರೆ ನಾವು ಕನ್ನಡದಲ್ಲಿ ಹೇಳೋದಾದ್ರೆ ಅದನ್ನ ನೀವು ರಿಮೆಂಬರ್ ಅನ್ನೋದನ್ನ don't forget ಅಂತಲೂ ಹೇಳ್ಬೋದು. Don't forget ಅಥವಾ ನಾವು ಮನೆಯಿಂದ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಬಾಗಿಲು ಹಾಕ್ಲಿಕ್ಕೆ ಅಥವಾ ಬೀಗ ಹಾಕ್ಲಿಕ್ಕೆ ನೆನಪಿಸ್ಕೊಳ್ಳಿ. ಬಾಗಿಲು ಅಂತಲ್ಲ, ಬೀಗ ಹಾಕೋಕ್ಕೆ ನೆನಪಿಸ್ಕೊಳ್ಳಿ. ಓಕೆ, ರೈಟ್. ಸೊ ಇಲ್ಲಿ ಇದು ಗೊತ್ತಾಯ್ತಲ್ಲ, 10 ಸೆಂಟೆನ್ಸನ್ನು ನಾವು ಇಲ್ಲಿ ತೊಗೊಂಡಿದ್ದೀವಿ. Getting ready in the morning, ಬೆಳಗಿನ ಹೊತ್ತು ಹೊರಡಬೇಕಾದ್ರೆ, ಹೊರಡುವ ವೇಳೆಯಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, cleaning and organisation. Cleaning and organisation. Cleaning ಅಂದರೆ ಕ್ಲೀನ್ ಮಾಡೋದು, ಆರ್ಗನೈಸೇಷನ್ ಅಂದರೆ ವ್ಯವಸ್ಥಿತವಾಗಿ ಏನಾದರೂ ಮಾಡೋದು, ಆರ್ಗನೈಸ್ ವ್ಯವಸ್ಥಿತವಾಗಿ ನಾವು ಏನಾದರೂ ಅರೇಂಜ್ ಮಾಡೋದು. ಓಕೆ, ಸೊ ನೋಡಿ, first sentence, we need to clean the kitchen after dinner. We need to clean the kitchen after dinner ಅಂದರೆ ಡಿನ್ನರ್ ಆದಮೇಲೆ ನಾವು ಕಿಚನ್ನ ಕ್ಲೀನ್ ಮಾಡಬೇಕು, ನೀಡ್ ಬೇಕು. Okay, please put away your toys. Please put away your toys. ಮಕ್ಕಳು ಚಲಾಪಿಲಿಯಾಗಿ ಆಟದ ಸಾಮಾನೆಲ್ಲ ಆಟ ಆಡ್ತಿರ್ತಾರೆ, ಅದನ್ನೆಲ್ಲ ಎತ್ತು ಸೈಡಿಗೆ ಇಡು, ಅದನ್ನೆಲ್ಲ ಬಿಸಾಕು ಅಥವಾ ಅದನ್ನೆಲ್ಲ ಸೈಡಿಗೆ ಹಾಕು. Please put away your toys, ಅದನ್ನೆಲ್ಲ ಒಂದು ಕಡೆ ಎತ್ತಿಡು. ಪುಟ್ ಅವೇ ಅಂದರೆ ಎತ್ತು ಹಾಕು ಅಂತ ಅರ್ಥ. Can you organise the books on the shelf? ಶೆಲ್ಫಲ್ಲಿ ಪುಸ್ತಕಗಳು ಹಾಗೆ ಚಲಾಪಿಲಿಯಾಗಿ ಬಿದ್ದಿರ್ತವೆ. Can you organise? Organise ಅಂದರೆ ಅದನ್ನು ವ್ಯವಸ್ಥಿತವಾಗಿ ಇಡ್ತೀಯಾ? Can you organise? The bathroom needs scrubbing. The bathroom needs scrubbing ಅಂದರೆ ಬಾತ್ರೂಮ್ ಗಲೀಜಾಗಿರುತ್ತೆ, ಅದನ್ನು ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡೋದಂದ್ರೆ ಉಜ್ಜೋದು, ಉಜ್ಜೋದಕ್ಕೆ scrubbing. The bathroom needs scrubbing, ಬಾತ್ರೂಮಿಗೆ ಉಜ್ಜೋದು ಅನಿವಾರ್ಯತೆ ಇದೆ ಅಥವಾ ಅವಶ್ಯಕತೆ ಇದೆ. ಓಕೆ, ನಾವು let's do the laundry today. Let's do the laundry today ಅಂದರೆ ಲಾಂಡ್ರಿ ಅಂದರೆ ಏನೂ ಇಲ್ಲ, ಬಟ್ಟೆ ಒಗೆಯೋದು. ನಾವು ಇವತ್ತು ಬಟ್ಟೆ ಒಗೆಯೋಣ. Let's do ಅಲ್ಲಿ ಒಗೆಯುವುದನ್ನು ಮಾಡೋಣ ಅನ್ನೋದು ಬರುತ್ತೆ. Let's do the laundry. Do the laundry, it's a phrase. Make the laundry ಅಲ್ಲ, do the laundry. Okay, ಇವತ್ತು ಬಟ್ಟೆ ಒಗೆಯೋಣ. Can you take out the trash? Can you take out the trash? Trash ಅಂದರೆ ಕಸ. ಟೇಕ್ ಔಟ್, ಕಸವನ್ನು ತೆಗಿತೀಯಾ ನೀನು? ಕಸವನ್ನು, ನಿನಗೆ ಕಸ ತೆಗಿಯೋಕ್ಕಾಗುತ್ತಾ ಅಥವಾ ನೀನು ಕಸ ತೆಗಿತೀಯಾ? ರಿಕ್ವೆಸ್ಟು ಹೌದು ಆ್ಯಂಡ್ ಅದನ್ನು ಹೇಳ್ತಾ ಇರೋದು ಹೌದು. Can you take out the trash? ನನಗೆ ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಕಸ ತೆಗಿತೀಯಾ? Okay, next, the windows need washing. The windows need washing. Okay, the windows need washing ಅಂತ ಹೇಳಿದ್ರೆ ಕಿಟಕಿಗಳನ್ನು ನಾವು ತೊಳಿಬೇಕು ಅನ್ನೋದು. So we need to wash the windows ಅಂತಾಗುತ್ತೆ. ಇದು ಆ್ಯಕ್ಚುಲಿ ಇದು ಪ್ಯಾಸಿವ್ ಫಾರ್ಮಲ್ಲಿದೆ. So the windows need washing ಅಂದರೆ ಕಿಟಕಿಗಳಿಗೆ ವಾಷಿಂಗ್ನ ಅಗತ್ಯ, ಕಿಟಕಿಗಳಿಗೆ ವಾಷಿಂಗ್ನ ಅಗತ್ಯ ಇದೆ. ವಾಷಿಂಗ್ ಅಂದರೆ ಹೆಂಗೆ ಹೇಳ್ಬೋದು? ತೊಳೆಯೋ ಅಗತ್ಯ ಇದೆ, ಕಿಟಕಿಗಳು ತೊಳೆಯೋ ಅಗತ್ಯ ಇದೆ, ಆ ಮೀನಿಂಗ್ ಬರುತ್ತೆ. ಓಕೆ, ಒಟ್ಟಿನಲ್ಲಿ ನಾವು ಕಿಟಕಿ ತೊಳಿಬೇಕು ಅಂತ. ಓಕೆ, ಆಡು ಭಾಷೆಯಲ್ಲಿ ಹೇಳೋದಾದ್ರೆ we should declutter the garage. We should declutter the garage. Garage ಅಂದರೆ ಗೊತ್ತಲ್ಲ ನಿಮಗೆ? ಹಾಂ, ಡಿಕ್ಲಟರ್ ಅಂದರೆ ಬೇಡದಿರೋ ವಸ್ತುಗಳನ್ನು ನಾವು ತೆಗೆದು ಬಿಸಾಕೋದು ಅಥವಾ ಬೇಡದಿರೋ ವಸ್ತುಗಳನ್ನು ಒಂದು ಕಡೆ ಜೋಡಿಸೋದು. ಒಟ್ಟು ನಾವಲ್ಲಿ ಬೇಕಾಗಿರೋ ವಸ್ತುಗಳನ್ನು ಮಾತ್ರ ಇಟ್ಕೊಳ್ಳೋದು. ಸೊ ಡಿ ಕ್ಲಟರ್ ಅಂತ ಹೇಳ್ತೀವಿ ಅದಕ್ಕೆ. We should declutter the garage. ಗ್ಯಾರೇಜಲ್ಲಿರೋ ಬೇಡದ ವಸ್ತುಗಳನ್ನು ನಾವು ತೆಗೆದು ಹಾಕಬೇಕು. Fold the clothes and put them away. Fold the clothes and put them away. ಬಟ್ಟೆಗಳನ್ನು ಮಡಚಿಟ್ಟು ಅದನ್ನು ಆ ಕಡೆ ಇಡು, ದೂರದಲ್ಲಿಡು, ಅಥವಾ ಮಡಚಿ ಒಂದು ಕಡೆ ಇಡು, ಆ ಮೀನಿಂಗ್ ಬರುತ್ತೆ. Fold the clothes and put them away. Okay, the fridge needs cleaning out. The fridge needs cleaning out. ಅದೇ ಈಗ ಫ್ರಿಜ್ಜಿಗೆ ಕ್ಲೀನಿಂಗ್ ಬೇಕಾಗಿದೆ ಅಂದರೆ ಫ್ರಿಜ್ಜನ್ನು ನಾವು ಫ್ರಿಜ್ಜು ಕ್ಲೀನ್ ಮಾಡಬೇಕಾಗಿದೆ ಅನ್ನೋ ಮೀನಿಂಗ್ ಬರುತ್ತೆ. The fridge needs cleaning out. So this is a passive voice. Okay, ಈಗ ನಾವು ಇದರಲ್ಲಿ ಈಗ ಮೂರು ಟಾಪಿಕ್ ಮಾತ್ರ ತಗೊಳ್ಳೋಣ, ಯಾಕೆಂದರೆ ಇಲ್ಲಾಂದರೆ ವಿಡಿಯೋ ದೊಡ್ಡದಾಗುತ್ತೆ. ಸೊ ಈಗ ಎರಡು ಟಾಪಿಕ್ ತೊಗೊಂಡ್ವಲ್ವಾ, ಯಾವ್ದು? Cleaning and organisation. First ಯಾವುದು? Getting ready in the morning. Next third topic ಏನು ತಗೊಳ್ಳೋಣ? Communication and what is this? Technology. Communication and technology. Communication and technology. ಇದಕ್ಕೆ ನಾವು ಸೆಂಟೆನ್ಸ್ ಯಾವ್ದು ಅಂತ ನೋಡೋಣ. ಇಲ್ಲಿ ನೋಡಿ, very simple. The internet is down again. The internet is down again ಅಂದ್ರೆ ಏನು? ಇಂಟರ್ನೆಟ್ ಮತ್ತೆ ಸ್ಲೋ ಆಗಿದೆ, ಅಥವಾ ಡೌನ್ ಅಂದರೆ ಆ್ಯಕ್ಚುಲಿ ಟೋಟಲ್ ಆಗಿ ಝೀರೋ ಆಗಿದೆ ಅಂತಲೂ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, can you email me the document? Can you email me the document? ನೀನು ನನಗೆ ಡಾಕ್ಯುಮೆಂಟ್ನ ಇಮೇಲ್ ಮಾಡ್ಬೋದಾ? ಓಕೆ, ಸೊ ಮನೆಯಲ್ಲಿ ಕಮ್ಯುನಿಕೇಷನ್ ಬಗ್ಗೆ ಮಾತಾಡ್ತಿರೋದು, ಕಮ್ಯುನಿಕೇಷನ್ ಆ್ಯಂಡ್ ಟೆಕ್ನಾಲಜಿ. ನೋಡಿ, let's have a video call with grandma. Let's have a video call with grandma. Grandma ಅಂತ ಹೇಳಿದ್ರೆ ಅಜ್ಜಿ. ಅಜ್ಜಿಯೊಂದಿಗೆ ವಿಡಿಯೋ ಕಾಲ್ ನಾವು ಮಾಡೋಣ, ಅಥವಾ ಅಜ್ಜಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡೋಣ. Let's have ಇಟ್ಕೊಳ್ಳೋಣ. My laptop battery is almost dead. My laptop battery is almost dead. ನಂದು ಲ್ಯಾಪ್ಟಾಪ್ ಬ್ಯಾಟ್ರಿ ಆಲ್ಮೋಸ್ಟು ಸತ್ತು ಹೋಗಿದೆ ಅಂತ. ಡೆಡ್ ಅಂತ ಹೇಳಿದ್ರೆ ಕಡಿಮೆ ಪರ್ಸೆಂಟ್ ಇದೆ ಅಂತ ಅರ್ಥ. ಆಲ್ಮೋಸ್ಟ್ ಡೆಡ್, ಇನ್ನೇನು 0% ಆಗಿಬಿಡುತ್ತೆ. ಆಲ್ಮೋಸ್ಟ್ ಅಂದರೆ ಅದರ ತುಂಬ ಹತ್ತಿರವಾಗಿರುವಂಥದ್ದು, like 0%, I mean 1, 2, 3% ಇರುವಾಗ ನೀವು ಡೆಡ್ ಅಂತ ಹೇಳಿದ್ರೆ 0 is the dead point, right? So ಅದಕ್ಕೆ ಆಲ್ಮೋಸ್ಟ್, ಆಲ್ಮೋಸ್ಟ್ ಅಂದರೆ ಏನು ಗೊತ್ತಾಯ್ತಲ್ಲ, ಆಲ್ಮೋಸ್ಟ್ ಆಲ್ ಅನ್ನೋ ಮೀನಿಂಗ್ ಬರುತ್ತೆ. ಆಲ್ಮೋಸ್ಟ್ ಡೆಡ್ ಅಂದರೆ ಡೆಡ್ಡಿಗೆ ಸಮಾನ ಅಂತ ಅರ್ಥ. Can you connect your phone to the speaker? Can you connect your phone to the speaker? Okay, ಅಂದರೆ ಫೋನನ್ನು ಸ್ಪೀಕರಿಗೆ ಕನೆಕ್ಟ್ ಮಾಡ್ತೀಯಾ ಅನ್ನೋ ಮೀನಿಂಗ್ ಆಗುತ್ತೆ, ಅಥವಾ ಫೋನಲ್ಲಿ ಸ್ಪೀಕರ್ ಆನ್ ಮಾಡ್ತೀಯಾ ಅನ್ನೋ ಮೀನಿಂಗು ಹೇಳ್ತಾರೆ. Can you connect your phone to the speaker? ಫೋನನ್ನು ಸ್ಪೀಕರಿಗೆ ಕನೆಕ್ಟ್ ಮಾಡು ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು I need to update my software. I need to update my software. ನನ್ನ ಸಾಫ್ಟ್ವೇರ್ ನಾನು ಅಪ್ಡೇಟ್ ಮಾಡಬೇಕು. ನನ್ನ ಕಂಪ್ಯೂಟರ್ ಸಾಫ್ಟ್ವೇರು ತುಂಬ ಲೋ, I mean ಹಳೆ ವರ್ಷನು ನಾನು ಹೊಸ ವರ್ಷನಿಗೆ ಅಪ್ಡೇಟ್ ಮಾಡಬೇಕು ಅಥವಾ ಅಪ್ಗ್ರೇಡ್ ಆಗಬೇಕು, ಆ ಮೀನಿಂಗ್ ಬರುತ್ತೆ. ಓಕೆ, ನಾವು did you reset the router? Did you reset the router? Router ಅಂತ ಹೇಳಿದ್ರೆ ನಿಮಗೆ ವೈಫೈ ಕನೆಕ್ಷನ್ ಇರುತ್ತಲ್ಲ ಮನೆಯಲ್ಲಿ, ಅದು. Okay, so did you reset, ನೀನು ಆ ರೌಟರ್ನ ರೀಸೆಟ್ ಮಾಡಿದ್ಯಾ? ವೈಫೈ ರೌಟರ್ ಇರುತ್ತಲ್ಲ ಮನೆಯಲ್ಲಿ ಅದು, ಸೊ ಅದನ್ನು ರೀಸೆಟ್ ಮಾಡಿದ್ಯಾ? Okay, next, can you help me set up my new phone? Can you help me set up my new phone? ನಾನು ಹೊಸ ಫೋನ್ ತೊಗೊಂಡಿದ್ದೀನಿ, ಅದನ್ನು ಸೆಟ್ ಮಾಡೋಕೆ ನನಗೆ ಬರ್ತಾ ಇಲ್ಲ. Can you help me set up my new phone? Okay, next ನೋಡಿ, let's watch a movie on the tablet. Let's watch a movie on the tablet. So TV ಇಲ್ಲ, ಟಿವಿ ಅಂದರೆ ಕರೆಂಟ್ ಹೋಗಿದೆ. ನಾವು ಒಂದು ಕೆಲಸ ಮಾಡೋಣ, ಟ್ಯಾಬ್ಲೆಟಲ್ಲಿ ಮೂವಿನ ನೋಡೋಣ. ಟ್ಯಾಬ್ಲೆಟಲ್ಲಿ ಮೂವಿನ ನೋಡೋಣ. Let's watch a movie on the tablet. In the tablet ಅಲ್ಲ, on the tablet. Okay, the printer is out of ink. The printer is out of ink. Printer, ಮನೇಲಿ ಪ್ರಿಂಟರ್ ಇದೆ, ಅದಕ್ಕೆ ಇಂಕ್ ಇಲ್ಲ. Out of ink, out of battery, out of money, out of mind, ಇವೆಲ್ಲ ಔಟ್ ಆಫ್ ಅಂತ ನಾವು ತಗೊಂಡಾಗ ಖಾಲಿಯಾಗಿದೆ ಅಂತ ಅರ್ಥ ಬರುತ್ತೆ, ಅಥವಾ ಇಲ್ಲ ಅಂತ ಅರ್ಥ. ಪ್ರಿಂಟರಲ್ಲಿ ಇಂಕ್ ಇಲ್ಲ. We are out of milk, ನಮ್ಮ ಹತ್ರ ಹಾಲಿಲ್ಲ. I am out of money, ನನ್ನ ಹತ್ರ ಹಣ ಇಲ್ಲ. My phone is out of battery, ನನ್ನ ಫೋನು ಬ್ಯಾಟ್ರಿ ಇಲ್ಲ, ಆ ಮೀನಿಂಗ್ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ ಸ್ನೇಹಿತರೆ? It's very simple. ಸೆಂಟೆನ್ಸ್ಗಳನ್ನು ನಾವು ಫಾರ್ಮ್ ಮಾಡೋದು ತುಂಬಾ ಸಿಂಪಲ್ ಆಗಿರುತ್ತೆ. ಏನು ಅಂತ ಹೇಳಿದ್ರೆ ನೀವು ಅದನ್ನು ಫೋಕಸ್ ಮಾಡಬೇಕು. ಓಕೆ, ಸೊ ಹೇಳಬೇಕು, ಸೆಂಟೆನ್ಸ್ಗಳನ್ನು ಓದಬೇಕು ಫಸ್ಟು, ತುಂಬ ಸಲ ಓದಬೇಕು, ಆಮೇಲೆ ಅದನ್ನು ಅರ್ಥ ಮಾಡ್ಕೋಬೇಕು. ಏನೇನು ಅದರಲ್ಲಿ ವರ್ಡ್ಸ್, ಏನೇನು vocabularies. Very important thing is vocabulary. ನಿಮಗೆ ಪದಗಳೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಸೆಂಟೆನ್ಸ್ ಮಾಡೋಕ್ಕಾಗೋದಿಲ್ಲ. ಸೊ ಇದರಲ್ಲಿ ಬಂದಿರುವಂತಹ ವೊಕ್ಯಾಬ್ಲರೀಸ್ ನೋಡಿ ಏನಂತ, ಡೌನ್ ಅಗೇನ್, ಡೌನ್ ಅಗೇನ್ ಅಂದರೆ ಮತ್ತೆ ಕಟ್ಟಾಯಿತು. ಆಮೇಲೆ ಆಲ್ಮೋಸ್ಟ್ ಡೆಡ್, ಇವೆಲ್ಲ ವೊಕ್ಯಾಬ್ಲರೀಸ್. ನಿಮಗೆ ಲ್ಯಾಪ್ಟಾಪ್ ಗೊತ್ತು, ಬ್ಯಾಟ್ರಿ ಅನ್ನೋದು ಗೊತ್ತು, is almost dead, ಇದು ವೊಕ್ಯಾಬ್ಲರಿ, ಎಕ್ಸ್ಟ್ರಾ ವೊಕ್ಯಾಬ್ಲರಿ ನಿಮಗೆ. Okay, almost dead, almost dead ಅಂದರೆ ಸತ್ತಿರೋದಕ್ಕೆ ಸಮಾನ ಅಂತ ಅರ್ಥ. ಫೋನು ಡೆಡ್ ಆಯಿತು ಅಂತ ಹೇಳಿದ್ರೆ ಏನರ್ಥ? ಬ್ಯಾಟ್ರಿ ಝೀರೋ ಅಂತ ಅರ್ಥ. ಆಲ್ಮೋಸ್ಟ್ ಡೆಡ್ ಅಂತ ಹೇಳಿದ್ರೆ 1-2% ಇದೆ ಇದ್ದಾಗ ನಾವು ಆಲ್ಮೋಸ್ಟ್ ಡೆಡ್, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಸತ್ತೋಗುತ್ತೆ ಬ್ಯಾಟ್ರಿ ಅಂದರೆ ಬ್ಯಾಟ್ರಿ ಝೀರೋ ಆಗುತ್ತೆ ಅಂತ ಅರ್ಥ. ಅಪ್ಡೇಟ್, ಓಕೆ, ಆಮೇಲೆ ರೀಸೆಟ್, ರೌಟರ್, ಆಮೇಲೆ ನೋಡಿ ಸೆಟಪ್, ಆಮೇಲೆ let's watch. So ಇವೆಲ್ಲ ಏನು ವೊಕ್ಯಾಬ್ಲರಿಗೆ ಕೌಂಟ್ ಆಗುತ್ತೆ. ಅದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಅದನ್ನು ಪದೇ ಪದೇ ಯೂಸ್ ಮಾಡಬೇಕಾಗುತ್ತೆ. And you should remember those vocabularies just by using it quite often. Okay, ಪದೇ ಪದೇ ನೀವು ಬಳಸೋದ್ರಿಂದ, ಫ್ರೀಕ್ವೆಂಟ್ಲಿ ನೀವು ಬಳಸೋದ್ರಿಂದ ಅದನ್ನು ನೀವು you will remember. Okay, right. So next topic ನಮಗೆ ಕುಕಿಂಗ್ ಆ್ಯಂಡ್ ಕಿಚನ್ ಇದೆ. ಇದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈಗ ಸುಮಾರು ನಿಮಗೆ 30-35 ಸೆಂಟೆನ್ಸಸ್ ಸಿಕ್ಕಿದೆ ಮೂರು ಟಾಪಿಕಲ್ಲಿ. ಇದನ್ನು ಕರೆಕ್ಟಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಇದರ PDF ಬೇಕಾದರೆ ನಾನು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ, ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದನ್ನು PDFಗೆ ನಾನು ಅರೇಂಜ್ ಮಾಡ್ತೀನಿ. ಓಕೆ, ಯಾರ್ಯಾರಿಗೆ PDF ಬೇಕು ಅವರು ಎಲ್ಲರೂ ಇದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, PDF ಬೇಕು ಸರ್ ಅಂತ. Okay, alright. So thank you so much for watching this video, and I hope you enjoyed this video, and please give it a thumbs up, ಅಂದರೆ ಒಂದು ಲೈಕನ್ನು ಕೊಡಿ, and I want you to share this video with everybody. Okay, please share this video with your friends and family and all over the social media. All right, thanks again. Bye bye. If you haven't subscribed to my channel yet, please do subscribe to my channel and click the bell icon. Right. Okay. Thanks again. Bye-bye. Take care. We'll meet in the next video. Until then, keep watching my videos.